ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ, ಕನ್ನಡ ಸಂಘ ಜಮಖಂಡಿ ಸಂಯೋಗದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕನ್ನಡ ರಾಜ್ಯೋತ್ಸವ ಕುರಿತು ಅತ್ಯುತ್ತಮವಾಗಿ ಕುರಿತು ಉಪವಿಭಾಗಾಧಿಕಾರಿ ಶ್ವೇತಾ ಬಿಡ್ಕರ್ ಮಾತನಾಡಿದರು. ನಂತರ ಬಂದಂಥ ಅತಿಥಿಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮವನ್ನು ತಾಲೂಕು ಆಡಳಿತದಿಂದ, ನಂತರ ವೇದಿಕೆಯ ಮೇಲೆ ವಿವಿಧ ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾದ ಸಂಗಮೇಶ್ ಬಿ ಮಟವಳ್ಳಿ ಪ್ರಾಧ್ಯಾಪಕರು ಗೌರವಪೂರ್ವಕವಾಗಿ ಸನ್ಮಾನ ತಾಲೂಕು ಆಡಳಿತದಿಂದ ನಡೆಸಿದರು. ನಂತರ ಒಕ್ಕಳಬಾಯಿಯಿಂದ ವಿವಿಧ ವಾದ್ಯ ಮೇಳಗಳೊಂದಿಗೆ ವಿಶೇಷವಾಗಿ ಜೋಡೆತ್ತಿನ ಬಂಡಿಯಲ್ಲಿ ಕನ್ನಡಾಂಬೆ ಭುವನೇಶ್ವರಿ ಭಾವಚಿತ್ರದೊಂದಿಗೆ ನಾಡಿನ ಸಂತರು ಹಾಗೂ ಸ್ವತಂತ್ರ ಹೋರಾಟಗಾರರು ವೇಷಭೂಷಣದೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬಂದು ನಂತರ ಐತಿಹಾಸಿಕ ಬಸವ ಭವನದಲ್ಲಿ ಮೆರವಣಿಗೆ ಕಾರ್ಯಕ್ರಮವನ್ನು ಸಮಾಪ್ತಿ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಗದೀಶ್ ಗುಡಗುಂಟಿ ಶಾಸಕರು ಜಮಖಂಡಿ ಹಾಗೂ ಆನಂದ್ ಸಿದ್ದು ನ್ಯಾಮಗೌಡ ಮಾಜಿ ಶಾಸಕರು ಹಾಗೂ ಮಾಜಿ ಶಾಸಕರು ಶ್ರೀಕಾಂತ್ ಕುಲಕರ್ಣಿ, ಉಪವಿಭಾಗಾಧಿಕಾರಿಗಳು ಶ್ವೇತಾ ಬಿಡ್ಕರ್, ತಹಶೀಲ್ದಾರ್ ಅನಿಲ್ ಬಡಗೇರ್ ಹಾಗೂ ಕನ್ನಡ ಸಂಘದ ಅಧ್ಯಕ್ಷರು ದೇವಲ್ ದೇಸಾಯಿ ಹಾಗೂ ಕನ್ನಡ ಸಂಘದ ಸರ್ವ ಸದಸ್ಯರು, ತಾಲೂಕು ಆಡಳಿತದಿಂದ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು, ಸ್ಥಳೀಯ ಹಿರಿಯರು, ಯುವಕರು, ಮಕ್ಕಳು, ಮಹಿಳೆಯರು 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಮಸ್ಕಾರ ವೀಕ್ಷಕರೇ, ನಿರಂತರ ಸುದ್ದಿಗಾಗಿ SM SUDDI MITRA, Jamkhandi.
ಒಮ್ಮೆ ಬರುವ ಕಾಲಕ್ಕೆ ಬಹುದು ಬಯಕೆ ಬರುವುದರ ಕನಸ ಅರಿಯದ ಹವಣಿಕೆಯು ಜೀವ ಜೀವನ ಲೀಲೆ ದೇವದೇವನ ಗೂಢ ವಿಧಿಯು ಕಾಣೋ ಅಂತ ಬರೀತಾರೆ. ಬರಬೇಕಾದಂತೆ ಬಂದೇ ಬರ್ತೈತಿ, ಸ್ವಲ್ಪ ಲೇಟ್ ಆಕೈತಿ. ವರ ಲಘು ಸಿಗ್ಲಿಲ್ಲ ಅಂದ್ರೆ ಬಿಡ್ಲಿ, ಮಾಡಿದ ಪೂಜಾ ಸುಳ್ಳಾಗುದಿಲ್ಲ. ದೇವಿ ಗುಂಡಪ್ಪನವರು ಬರೀತಾರೆ, ಗರಡಿ ಸ್ವಾಮಿಂದ ನೀನು ಎದುರಾಳಿಯನ್ನು.
ಗೌರವ ವಂದನೆ.
ಹಾಡಗೀತೆ ಪ್ರಾರಂಭ.
ಒಮ್ಮೆ ಬರುವ ಕಾಲಕ್ಕೆ ಬಹುದು ಬಯಕೆ ಬರುವುದರ ಕನಸ. ಅರಿಯದ ಹವಣಿಕೆಯು ಜೀವ ಜೀವನ ಲೀಲೆ ದೇವದೇವನ ಗೂಢ ವಿಧಿಯು ಕಾಣೋ ಅಂತ ಬರೀತಾರೆ. ಬರಬೇಕಾದಂತೆ ಬಂದೇ ಬರ್ತೈತಿ, ಸ್ವಲ್ಪ ಲೇಟ್ ಆಕೈತಿ. ವರ ಲಘು ಸಿಗ್ಲಿಲ್ಲ ಅಂದ್ರೆ ಬಿಡ್ಲಿ, ಮಾಡಿದ ಪೂಜಾ ಸುಳ್ಳಾಗುದಿಲ್ಲ. ದೇವಿ ಗುಂಡಪ್ಪನವರು ಬರೀತಾರೆ, ಗರಡಿ ಸ್ವಾಮಿಂದ ನೀನು ಎದುರಾಳಿಯನ್ನು ಗೆಲದೊಡೆ.
ರಾಷ್ಟ್ರಗೀತೆ ಪ್ರಾರಂಭ.
ಇದ್ರೆ ನನಗಾಗ್ತಾ ಇರೋ ಸಂತೋಷನ ಅದು ಹೇಗೆ ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮಹಾಜನಗಳೇ, ನಮ್ಮ ಸಾಹುಕಾರ ಸಿದ್ದಪ್ಪನು ಸಂಪತ್ತಿಗೆ ಸವಾಲು. ನಮ್ಮ ಸಾಹುಕಾರ ಸಿದ್ದಪ್ಪನವರು ಹೇಳಿದ್ರು, ನೀವೆಲ್ಲ ನನಗೆ ಮಕ್ಕಳಿದ್ದ ಹಾಗೆ, ನಿಮ್ಮೆಲ್ಲರಿಗೂ ನಾನು ತಂದೆ ಇದ್ದ ಹಾಗೆ ಅಂತ. ಬೇಡಿ ಬೇಡಿ, ಈ ಮಾತಿನ ಅರ್ಥ ನಮ್ಮನ್ನ ಬಹಳ ದೂರ ಎಳ್ಕೊಂಡು ಹೋಗುತ್ತೆ. ನಾವುಗಳೆಲ್ಲ ನಮ್ಮ ನಮ್ಮ ತಂದೆ ತಾಯಿಗಳಿಗೆ ಮಕ್ಕಳಾಗಿ ಉಳ್ಕೊಂಡ್ರೆ ಸಾಕು ಏನ್ರಿಪ್ಪ? ಆ ಮಹಾತಾಯಿ ಸೊಸೆಯರ ನಾಚಿಕೆ ಆಗೋದಿಲ್ವೇ ಈ ಹೇಸಿಗೆ ಬದುಕು ಬದುಕೋದಕ್ಕೆ? ಸಿಡಿಲು ಬಡಿದು, ಕ್ಷಾಮ ಬಂದು, ಪ್ರವಾಹಕ್ಕೆ ಸಿಕ್ಕಿ, ಭೂಕಂಪ ಈ ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನೂ ಆಗ್ಲಿಲ್ವಲ್ಲ, ನಿಮಗೇನೂ ಆಗ್ಲಿಲ್ವಲ್ಲ ಅಂತ. ಶಬ್ದಗಳಲ್ಲಿ, ಡೈಲಾಗ್ಗಳಲ್ಲಿ ಹೆಂಗೆ ಹೇಳ್ತಾರೆ? ಶರತ್ಚಂದ್ರನಂತಿರುವ ಮುಖ, ಕಮಲಗಳನ್ನು ನಾಚಿಸುವಂತಹ ಕಣ್ಣುಗಳು, ಹಿಂಗೆಲ್ಲ ಆಗ್ತೈತಿ. ನೆನಪಿಲ್ಲ. ಪ್ರಪಂಚದಲ್ಲಿ ಹಣ ಒಂದಕ್ಕೆ ಪ್ರಾಧಾನ್ಯತೆ ಇದ್ದಿದ್ರೆ ಗುಣಕ್ಕೆ, ಮನುಷ್ಯತ್ವಕ್ಕೆ ಬೆಲೆನೇ ಇರ್ತಾ ಇರಲಿಲ್ಲ. ಹಣನ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಯಾವ ರೀತಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಯಾವ ರೂಪದಲ್ಲಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆದ್ರೆ ಕಳೆದು ಹೋದ ಗೌರವನ ಮತ್ತೆ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ. ಕಳೆದು ಹೋದ ಗೌರವನ ಮತ್ತೆ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ನಮಸ್ಕಾರ.
ಕನ್ನಡ ಕಂಡಿತು, ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಬಣ್ಣ ಬಣ್ಣದ ಹೂಗಳ ಬಳ್ಳಿ ಕಂಡಿತು, ಬಳ್ಳಿಗೆ ಕನ್ನಡ ಅಕ್ಷರ ಅರಳುತ್ತಿತ್ತು. ಬಳ್ಳಿಗೆ ಕನ್ನಡ ಅಕ್ಷರ ಅರಳುತ್ತಿತ್ತು. ಮಾತೆ ಮಾಲೆಯನ್ನಾಗಿ ಹರಡಿ ಸೂಸುತ್ತಿತ್ತು. ಕನ್ನಡಿಗೆ ಕನ್ನಡ ಕಂಡಿತ್ತು, ಕನ್ನಡಿಗೆ ಕನ್ನಡ ಕಂಡಿತ್ತು, ಕಂಡು ಕುಲುಕುಲು ನಗುತ್ತಿತ್ತು. ಕನ್ನಡ ಅಕ್ಷರ ಒಂದೊಂದು ಮಗ್ಗಿಯಾಗಿ, ಕನ್ನಡ ಅಕ್ಷರ ಒಂದೊಂದು ಮಗ್ಗಿಯಾಗಿ ಅರಳಿ ಅರಳಿ ಹೂವಾಗಿತ್ತು. ಒಂದೊಂದು ಮಗ್ಗಿ ನೂರಾಗಿ ಅರಳಿ ಅರಳಿ ಅರಳುತ್ತಿತ್ತು. ಕನ್ನಡಿಗೆ ಕನ್ನಡ ಕಂಡಿತ್ತು, ಕಂಡು ಕುಲುಕುಲು ನಗುತ್ತಿತ್ತು. ಒಂದು ನೂರು ಮಗ್ಗಿ ಸಾವಿರನಾಗಿ, ಒಂದು ನೂರು ಮಗ್ಗಿ ಸಾವಿರನಾಗಿ, ಸಾವಿರ ಸಾವಿರನಾಗಿ ಅರಳುತ್ತಿತ್ತು. 1 ಲಕ್ಷ ಮಗ್ಗಿ ಕೋಟಿಯಾಗಿ, ಕೋಟಿ ಕೋಟಿಯಾಗಿ ಅರಳುತ್ತಿತ್ತು. ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಅಕ್ಷರ ಮಗ್ಗಿ ಅರಳಿ ಅರಳಿ ಮುಗಿಲ ರೂಪ ತಾಳಿತು. ಅಕ್ಷರ ಮಗ್ಗಿ ಅರಳಿ ಅರಳಿ ಮುಗಿಲ ರೂಪ ತಾಳಿತು. ಕನ್ನಡ ಅಕ್ಷರ ಪರಮಳಿ ಸುಗಂಧ ಸುವಾಸನೆ ಹರಡುತ್ತಿತ್ತು. ಅಕ್ಷರ ಮಗ್ಗಿ ಜಾಲ ಜಾಲವಾಗಿ ಬೀಸುತ್ತಿತ್ತು. 7 ಕೋಟಿ ಜನಗಳ ಕನ್ನಡ ನಾಡುವಾಯಿತು. ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಕನ್ನಡ ಅಕ್ಷರ ಮಗ್ಗಿಯ ಸುಗಂಧ ಹೂಗಳು, ಕನ್ನಡ ಅಕ್ಷರ ಮಗ್ಗಿಯ ಸುಗಂಧ ಹೂಗಳು ಭುವನೇಶ್ವರ ಮಾತೆ ತಲೆಗೆ ಸುರುಮಳೆವಾಗುತ್ತಿತ್ತು. ಜೈ ಹೋ, ಜೈ ಹೋ ಭುವನೇಶ್ವರ ಮಾತೆ, ಜೈ ಹೋ, ಜೈ ಹೋ ಕರ್ನಾಟಕ ಮಾತೆ. ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಇನ್ನೋರ್ವ ಅತಿಥಿಗಳಾದಂತಹ ಶ್ರೀಕಾಂತ್ ಕುಲಕರ್ಣಿ, ಮಾಜಿ ಶಾಸಕರು, ಇವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನಮ್ಮ ತಾತ ಸಾಹೇಬ್ ಬಾಂಗೇರು ಫಾಯ್ದೆ ಅದ. ಅವ್ರೊಂದ್ಸಲ ನಮ್ಗೆ ತೋರಿಸಿದ ಒಂದು ರೆಸೊಲ್ಯೂಷನ್, ಮಂತ್ರಿಮಂಡಲ ರೆಸೊಲ್ಯೂಷನ್ದಲ್ಲಿ ಆವತ್ತಿನ ಮೈಸೂರು ರಾಜ್ಯ ಅಂತ ನಮಗೆ ಕರೆದ್ರು ಕೂಡ ಅವರು ಕರ್ನಾಟಕ ಅಂತ ಹೆಸರು ಅವತ್ತೇ ವಿಚಾರ. ಮರಾಠಿ ಭಾಷಿಕರಾದರೂ ಕೂಡ ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ ಎಷ್ಟು ಗೌರವ ಪಟವರ್ಧನ್ ಮಹಾರಾಜರಿಗಿತ್ತು ಅಂತ ನಮಗೆ ಹೆಮ್ಮೆ ಅನ್ನಿಸ್ತದೆ. ಬಹುಶಃ ಇವತ್ತು ನಿನ್ನೆ ಈ ದೇಶವನ್ನು ಒಂದು ಮಾಡಿದಂಥ ಸರ್ದಾರ್ ವಲ್ಲಭಾಯಿ ಪಟೇಲರ ಜನ್ಮದಿನ, ಅದನ್ನು ಏಕತಾ ದಿನ ಅಂತ ಆಚರಣೆ ಮಾಡಿದ್ರು. ಇಡೀ ದೇಶ ತುಂಬಾ ಪ್ರಧಾನಮಂತ್ರಿಗಳು ಅತ್ಯಂತ ವಿಶೇಷವಾದಂಥ ಭಾಷಣ ಅಂತ ಕೇಳಿರ್ಬೋದು. ಏಕತಾ ದಿನಾಚರಣೆ ಸಂದರ್ಭದಲ್ಲಿ ಅವರೇನು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಬೇರೆ ಬೇರೆ ಸಂಸ್ಥಾನಗಳು, ರಾಜ್ಯಗಳಿದ್ದು, ಅವೆಲ್ಲ ರಾಜ್ಯಗಳ ವಿಸರ್ಜನೆ ಮಾಡಿ ದೇಶ ಒಂದಾಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇಡೀ ದೇಶವನ್ನು ಒಂದು ಮಾಡಿದಂತ ಮಹಾಪುರುಷ ಯಾರಾದರೂ ಇದ್ದರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತ ಹೇಳ್ಬೇಕಾಗ್ತದೆ. ಕಂಡೀಷನ್ ನಂಬರ್ 2, ಬಾಗಲಕೋಟೆಯಿಂದ ತುರ್ಚಿಗೆ, ಬಾಗಲಕೋಟೆಯಿಂದ ಕುರ್ಚಿಗೆ ಹೋಗುವಂತ ರೈಲು ಜಮಖಂಡಿ ಮೂಲಕ ಹೋಗ್ಬೇಕು. ನಂಬರ್ 3, ಇಲ್ಲಿರುವಂತ ಜಮಖಂಡಿಯಲ್ಲಿರುವಂತಹ ದಿವಾನ್ ಹುದ್ದೆ, ದಿವಾನ್ ಅಂದ್ರೆ DC, deputy commissioner ಸಂಬಂಧಿಸಿದ ಆ ಲೆವೆಲ್ ಹುದ್ದೆ ಅದು. ಆ ಹುದ್ದೆ ಇಲ್ಲಿ ಕಂಟಿನ್ಯೂ ಆಗಬೇಕು ಅಂದ್ರೆ ಜಮಖಂಡಿ ಜಿಲ್ಲಾ ಕೇಂದ್ರ ಆಗಬೇಕು. ಈ ಮೂರು ಕಂಡೀಷನ್ ಹಾಕಿ, ಸರ್ಕಾರಕ್ಕೆ ಕಂಡೀಷನ್ ಹಾಕಿ ಜಮಖಂಡಿ ಸಂಸ್ಥಾನ ಮೊಟ್ಟ ಮೊದಲು ವಿಲೀನ ಆದಿತ್ತು ಅನ್ನೋದು ಆಗಿದೆ ಅನ್ನೋದನ್ನ ನಾವು ಬಹುಶಃ ತಿಳ್ಕೊಬೇಕಾಗ್ತದೆ. ಆ ರೀತಿ ಒಂದು ಹಿರಿಮೆ ನಮ್ಮಲ್ಲಿದೆ. ಕನ್ನಡ ಭಾಷೆ ತುಂಬಾ ಆಕರ್ಷಿತ, ಸರಳ ಇದೆ. ಇದು ಎಷ್ಟೊಂದು ಕನ್ನಡ ಭಾಷೆಯಲ್ಲಿ ಜ್ಞಾನ ಇದೆ, ತತ್ವ ಇದೆ, ಸಿದ್ಧಾಂತ ಇದೆ ಅಂತಂದ್ರೆ ಬಹುಶಃ ಈ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಕನ್ನಡದಲ್ಲಿ ಇದೆಯಲ್ಲ, ಇಂಥ ಸಾಹಿತ್ಯ ಬಹುಶಃ ಯಾವ ಭಾಷೆಯಲ್ಲೂ ಇಲ್ಲ. ನಮ್ಗೆ ಗೊತ್ತದೆ, ಸನ್ಮಾನ್ಯ ಬಿ.ಡಿ. ಜತ್ತಿಯವರು, ಜಮಖಂಡಿಯವರು, ಈ ದೇಶದ ಉಪರಾಷ್ಟ್ರಪತಿಯಾಗಿ, ಹಂಗಾಮಿ ರಾಷ್ಟ್ರಪತಿಯಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥ ಬಿ.ಡಿ. ಜತ್ತಿಯವರ ಬಗ್ಗೆ ನಾವು ಹೆಮ್ಮೆ ಇರಬೇಕು. ಬಿ.ಡಿ. ಜತ್ತಿಯವರ ಮಗ ಅರವಿಂದ ಜತ್ತಿ ಅಂತಿದ್ದಾರೆ. ಆ ಅರವಿಂದ ಜತ್ತಿ ಅವರಿಗೆ ಆಗಾಗ ನಾವು ಸಂಪರ್ಕ ಮಾಡ್ತಿರ್ತೇನೆ, ಆಗಾಗ ನಾನು ಭೇಟಿ ಮಾಡ್ತಿರ್ತೇನೆ. ಫೋನ್ನಲ್ಲೂ ಸಂಭಾಷಣೆ ಆಗಾಗ ನಾವು ಒಬ್ಬರ ಜೊತೆಗೆ ಒಬ್ಬರು ಮಾತಾಡ್ಬೋದು. ಪ್ರಾಥಮಿಕ ಶಾಲೆಗಳ ಪರಿಸ್ಥಿತಿ ಏನಾಗಿತ್ತು ಅಂದ್ರೆ ಶಾಲೆಗೆ ಹುಡುಗರೇ ಇಲ್ಲ. ನೀವು ಬೇಕಾದ್ರೆ ಮಾಧ್ಯಮದವರು ಶಿಕ್ಷಣ ಇಲಾಖೆ ಅಧಿಕಾರಿಗಳ ಜೊತೆ ನಂತರ ಮಾತಾಡ್ರಿ. ನನಗೆ ಗೊತ್ತಿರೋ ಜಮಖಂಡಿ ವಲಯದಲ್ಲಿ 13 ಶಾಲೆಗಳಲ್ಲಿ ಹುಡುಗರ ಇಲ್ಲ. ಒಂದ್ ಶಾಲೆಗೆ ಒಂದು, ಎರಡು, ಮೂರು, ನಾಲ್ಕು, 10 ಸಂಖ್ಯೆ ಭಾಳ ಆದ್ರ 10 ಸಂಖ್ಯೆಗಿಂತ ಕಡಿಮೆ ಇರುವಂತ ಶಾಲೆಗಳು 13 ಅದಾವ. ಒಂದು ಏಳೆಂಟು ಶಾಲೆಗಳು ಹುಡುಗರ ಇಲ್ಲ ಅಂತ ತಿಳ್ಕೊಂಡು ವಿಸರ್ಜನೆ ಮಾಡ್ಯಾರ, ಡಿಸಾಲ್ವ್ ಮಾಡ್ಯಾರ. ಕಳಿಸ್ತೀವಿ, ನಾನು ಕಳಿಸ್ತೇನೆ ಮತ್ತೆ.
ಸಾಹಿತ್ಯದಲ್ಲಿ ಓದ್ತಾ ಇದ್ದೆ. ಲೈಕ್ ಪ್ರತಿ ವರ್ಷ ಏನೋ ರನ್ನ ಉತ್ಸವ ಆಗ್ತದೆ, ಅವಾಗ ಕನ್ನಡ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ ಅವರು ಕನ್ನಡ ಭಾಷೆ ಆಧಾರಿತ ಇರ್ತಾರೆ. ಆ ಎಲ್ಲ ಲೇಖನಗಳನ್ನ ನಾನು ಪರಿಶೀಲನೆ, ವಿಮರ್ಶೆ ಮಾಡಿದಾಗ ಕನ್ನಡ ಭಾಷೆಯ ಅಳಿವು ಉಳಿವಿನ ಬಗೆಗೆ ಅವರು ಸಾಕಷ್ಟು ಉಲ್ಲೇಖಗಳನ್ನ ಮಾಡಿರೋದನ್ನ ಕಂಡು ಬಂದಿದೆ. ಸುಮಾರು 2008ರಿಂದನೂ ಆ ಚರ್ಚೆಗಳು ಆಗ್ತಾ ಇದ್ದಾವೆ. ನಾವು ಕನ್ನಡ ಭಾಷೆಯನ್ನ ಯಾವ ರೀತಿ ಉಳಿಸ್ಕೊಂಡು ಹೋಗ್ತೀವಿ, ನಮ್ಮ ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳು ಬಹಳಷ್ಟು ವೇದಿಕೆಗಳಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ಸಂಘಗಳ ವೇದಿಕೆಗಳಲ್ಲಿ ಮಾಡ್ತಾ ಇರ್ತೇವೆ. ಈಗ ಇರುವಂತಹ ಪ್ರಶ್ನೆ ಏನು ಅಂದ್ರೆ, ಕನ್ನಡ ಭಾಷೆ ನಿಮ್ಗೆಲ್ಲ ಗೊತ್ತು, 2500 ವರ್ಷಗಳ ಇತಿಹಾಸ ಹೊಂದಿರುವಂತಹ ಅತ್ಯಂತ ಪ್ರಾಚೀನ ಭಾಷೆ ಇದಾಗಿದೆ. ದ್ರಾವಿಡ ಭಾಷೆಗಳಲ್ಲಿ ಇದು ಒಂದು ಮಹತ್ವವಾದಂತಹ ತನ್ನದೇ ಆದಂತಹ ಲಿಪಿಯನ್ನ ಹೊಂದಿರುವಂತಹ ಅತ್ಯಂತ ಪ್ರಾಚೀನ ಶಾಸನ, ಹಲ್ಮಿಡಿ ಶಾಸನವನ್ನ ಪಡೆದುಕೊಂಡಿರುವಂತಹ, ಅಂದ್ರೆ ನಾವು ಸೃಷ್ಟಿಸಿರುವಂತಹ ಇತಿಹಾಸವನ್ನ ಹೊಂದಿರುವಂತಹ ಭಾಷೆ ನಮ್ಮದು. ಈ ಭಾಷೆ ತಮ್ಗೆಲ್ಲ ಗೊತ್ತು, ಭಾಷೆ ಅಂದ್ರೆ ಏನು ಅಂತಂದಾಗ ಸಂಪರ್ಕ ಸಾಧನ. ಇದೊಂದು this is just communication way. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಜೊತೆಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ನಾವು ಬಳಸುವಂತಹ ಭಾಷೆ. ಆದ್ರೆ ನಮ್ಮ ಭಾಷೆಯನ್ನ, ನಮ್ಮ ಕನ್ನಡ ಭಾಷೆಯನ್ನ ನಾವು ಪರಿಶೀಲನೆ ಮಾಡಿದಾಗ ಅಥವಾ ಅದರ ಇತಿಹಾಸವನ್ನ ನೋಡಿದಾಗ ಅದು ಎಷ್ಟು ಶ್ರೀಮಂತವಾಗಿದೆ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಎಷ್ಟೊಂದು ಶ್ರೀಮಂತವಾಗಿದೆ ಅನ್ನೋದನ್ನ ನಾವು ಕಂಡ್ಕೊಂತೀವಿ. ಈಗ ಭಾಷೆ ಅಂದ್ರೆ ಏನು ಅನ್ನುವಂತ ಪ್ರಶ್ನೆ ಬಂದಾಗ, ನಾನು ಕನ್ನಡ ಸಾಹಿತ್ಯವನ್ನು ಓದಿದ ವಿದ್ಯಾರ್ಥಿನಿ, ಹಾಗೆ ಇಂಗ್ಲಿಷ್ ಸಾಹಿತ್ಯವನ್ನು ಸಹ ಓದಿರುವಂತಹ ವಿದ್ಯಾರ್ಥಿನಿ. ನನ್ನ MA ಆಗಿರೋದು ಇಂಗ್ಲಿಷ್ ನಲ್ಲಿ, KAS ಪರೀಕ್ಷೆಯನ್ನ ಬರೆದಿದ್ದು ಕನ್ನಡ ಸಾಹಿತ್ಯದಲ್ಲಿ. ಸೊ ಎರಡೂ ಭಾಷೆಗಳನ್ನ ಕಂಪೇರ್ ಮಾಡಿ ಅದರ ಹೋಲಿಕೆಗಳನ್ನ ಹೇಳುವಷ್ಟು ಒಂದು ಚಿಕ್ಕ ಜ್ಞಾನ ನನಗೆ ಇದೆ. ಭಾಷೆ ಅಂತಂದಾಗ ಈಗ ವಕ್ತೃವಿನ ಭಾವ ಭಾವನೆಗಳನ್ನ ಶ್ರೋತೃವಿನ ಭಾವಕಲ್ಪಕ್ಕೆ ತಲುಪಿ ಆ ವಕ್ತೃವಿನಲ್ಲಿ ಒಂದು ಅಲೆಯನ್ನ ಎಬ್ಬಿಸಿ, ಕಲ್ಪನೆಗಳ ಅಲೆಯನ್ನ ಎಬ್ಬಿಸಿ, ಆ ಏನು ಭಾವನೆಗಳಿದಾವಲ್ಲ ಎದುರಿಗಿರುವಂತಹ ಈ ಭಾಷೆ ಈಗ ಹೇಳ್ದೆ ಇಂಗ್ಲಿಷ್ ಮತ್ತು ಕನ್ನಡ 1500, 1555, 1560ರ ಶತಮಾನದಲ್ಲಿ ಶೇಕ್ಸ್ಪಿಯರ್ ಅವರು ಬರೆದಿರುವಂತಹ ನಾವೆಲ್ಗಳನ್ನ ನಾವು ಓದ್ತೀವಿ.
ಆ ನಾವೆಲ್ಗಳನ್ನ ಓದ್ದಾಗ್ಲೇ ನಾವು ಅನಿಸ್ತದೆ, ಎಷ್ಟು ಶ್ರೀಮಂತವಾದಂತಹ ಭಾಷೆ, ಎಷ್ಟು ವಿಷಯಗಳನ್ನ, ಜೀವನ ಸಾರತ್ವವನ್ನ ಹೇಳಿರುವಂತಹ ಭಾಷೆ ಇದು ಅಂತ ನಮಗನಿಸ್ತದೆ. ಅದೇ at the same time Ranna, Pampa, Honna ಇವರೆಲ್ಲರೂ ಬರೆದಿರುವಂತಹ ಮಹಾಕಾವ್ಯಗಳನ್ನ ನಾವು ನೋಡಿದಾಗ ಇಂಗ್ಲಿಷ್ ಭಾಷೆ ಅದಕ್ಕೆ ಈ ಭಾಷೆ ನಮ್ಮ ಕನ್ನಡ ಭಾಷೆಯಲ್ಲಿ ಇರೋದಕ್ಕಿಂತ ಎಲ್ಲೋ ಒಂದ್ ಸ್ವಲ್ಪ ಕಡಿಮೆನೇ ಏನು ಅಂತ ಅನಿಸ್ತದೆ. ಯಾಕಂದ್ರೆ ಬಹಳಷ್ಟು ವಿಶೇಷತೆಗಳು ನಮ್ಮ ಕನ್ನಡ ಭಾಷೆಯಲ್ಲಿದ್ದಾವೆ. ಹಲ್ಮಿಡಿ ಶಾಸನ ಕ್ರಿಸ್ತ ಶಕ ಸುಮಾರು 2500 ಇಸ್ವಿಗಿಂತ ಮುಂಚೆನೆ ನಮ್ಗೆ ಪಡೆದುಕೊಂಡಿದ್ದೀವಿ. ಅದ ನಂತರ ಈಗ 1999ರಲ್ಲಿ ಅತ್ಯಂತ ಪ್ರಥಮ ಭಾಷೆ ಯುನಿಕೋಡ್ ನಲ್ಲಿ, ಅಂದ್ರೆ ಈಗ ತಾಂತ್ರಿಕತೆ ಬೆಳೆದಂಗೆ.
ಹಿಂದಿನ ಶಾಸಕರಾದ ಆತ್ಮೀಯರಾದ ಶ್ರೀಕಾಂತ್ ಕುಲಕರ್ಣಿ ಅವರೇ, ಇನ್ನೋರ್ವರು ಹಿಂದಿನ ಶಾಸಕರು ಯುವಕರು ಆದ ಆನಂದ್ ನ್ಯಾಮಗೌಡ್ರೆ ಮತ್ತು ಕನ್ನಡ ಧ್ವಜಾರೋಹಣ ನೆರವೇರಿಸಿರುವ ಮಾನ್ಯ ಉಪಾಧಿಕಾರಿಗಳಾದ ಶ್ರೀಮತಿ ಶ್ವೇತಾ ಮೋಹನ್ ಬಿಡ್ಕರ್ ಅವರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಸರ್ಕಾರಿ ಅಧಿಕಾರಿಗಳೇ ಮತ್ತು ವೇದಿಕೆ ಮೇಲೆ ಆಸೀನರಾದ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾದ ದೇವಾಲ್ ದೇಸಾಯಿ ಅವರೇ ಹಾಗೂ ಕನ್ನಡ ಸಂಘದ ಎಲ್ಲ ಕಾರ್ಯ.
ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ತದನಂತರ ಮಿಲ್ಕ್ ಪ್ರೊಡಕ್ಷನ್, ಸಿಲ್ಕ್ ಆದ್ಮೇಲೆ ಬರುವಂತದ್ದು ಮಿಲ್ಕ್ ಪ್ರೊಡಕ್ಷನ್. ಕರ್ನಾಟಕ ಇವತ್ತು ದೇಶದಲ್ಲಿ ಎರಡನೇ ಸ್ಥಾನದಲ್ಲಿರುವಂತದ್ದು ಮಿಲ್ಕ್ ಪ್ರೊಡಕ್ಷನ್ ಅಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೇನೆ. ಇವತ್ತು ಸಕ್ಕರೆ ಉತ್ಪಾದನೆ ಇಡೀ ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ ಇದ್ರೆ, ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಮೂರನೇ ಸ್ಥಾನದಲ್ಲಿರುವುದು ಕರ್ನಾಟಕ ರಾಜ್ಯ ಅಂತಕ್ಕಂಥ ಮಾತನ್ನ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಶ್ವೇತಾ ಬೀಡಿಕರ್ ಅವರು ಮಾತಾಡುವಾಗ ಹೇಳಿದ್ರು, ಇಡೀ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ಭಾಷೆಯ ಪ್ರತಿನಿಧಿಸ್ತಕ್ಕಂಥವ್ರು ಇದ್ರೆ ಅದು ನಮ್ಮ ಕನ್ನಡ ಸಾಹಿತಿಗಳು ಅಂತ ಹೇಳಿ ಅವರು ಬಹಳ ಸುಂದರವಾಗಿ ಹೇಳಿದ್ರು. ಇವತ್ತು ನಾವು ಎರಡನೇ
ಇದು ಯಾರಾಗಬೇಕು? ಶೇಡ್ಜಿ ಅವ್ರು ನಾವು ಅಲ್ಲಿ ಅಂತ ನಾವು ಅಲ್ಲಿಪ್ಪ ಅಂದ್ವಿ. ನಾವು ಈ 78 ವಯಸ್ಸ, ನಮಗೂ ಏನು ಗುದ್ದಾಡ್ದಾಗೋದಿಲ್ಲಪ್ಪ, ಬ್ಯಾಡ ಅಂದ್ವಿ ನಾವು. ಆದ್ರೆ ಯಾರಾಗಬೇಕು? ಆಗಂಗ ಇಲ್ಲಂದ್ರೆ ಮಾಡ್ಯಾರ ಯಾರು? ಒಬ್ಬೊಬ್ರು ಹೇಳಿದ್ರೆ 25 ಲಕ್ಷ ರೂಪಾಯಿ ಖರ್ಚು ಬರ್ತೈತಿ, ಬರಲಿ, ಆದ್ರೆ ಮಾಡಾರ ಯಾರ ಅಂತ ಅಂದ. ಇರ್ಲಿಪ್ಪ, ಇದೊಂದ್ಸಲ ನಾವು ಮಾಡೋಣ ಎಲ್ಲ ಅಂತ ಹೇಳಿ ಮಾಡಕ್ ಚಾಲು ಮಾಡಿ. ಈಗ 1ನೇ ತಾರೀಕು ಮೆರವಣಿಗೆ ಮುಗಿದ ಬಳಿಕ ಕಲ್ಲು ನೆಕ್ಕುವುದವ್ರು. ಈ ಮೂರಕ್ಕೆ, 2, 3 ಕಬಡ್ಡಿ ಅದಾವ. 4ನೇ ತಾರೀಕ ಕುಸ್ತಿ ಐತಿ. ಆದ್ರೆ ನಮ್ ಕುಸ್ತಿ ತಪ್ತೈತಿ ಬಾ ಅಂತ ಹೇಳಿ ನಾವು ಅದಕ್ಕೆ ಇಲ್ಲಪ್ಪ ಅಂತ ಮಾಡೋಣ, ಏನಕ್ಕೆ ಖರ್ಚು ಬಂದ್ರೆ ಬರ್ಲಿಪ್ಪ ಅಂತ ಮಾಡೋಣ ಅಂತ ಹೇಳಿದ್ರು ನಾವು. ಅದರಿಂದ.
ಇಲ್ಲಿ ಹೇಳಲು ಈಗಾಗಲೇ ಸಾಕಷ್ಟು ಹಿರಿಯರು, ಗಣ್ಯಮಾನ್ಯರು ಕೂಡ ಈ ಒಂದು ಕನ್ನಡ ನಾಡಿನ ಬಗ್ಗೆ ಹೇಳಿದ್ದಾರೆ. ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆದ ಶ್ವೇತಾ ಮೇಡಮ್ ಅವರು ವಿವರವಾಗಿ ಈ ಒಂದು ಕನ್ನಡ ಬಗ್ಗೆ ಪ್ರಸ್ತಾವನೆ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕನ್ನಡ ಹಾಗೂ ಕನ್ನಡ ನಾಡಿನ ಹಿರಿಮೆ, ವೈಭವ, ಸೌಂದರ್ಯ, ಸೊಡರು, ಸೊಬಗು ಬಣ್ಣಿಸಲೇಬೇಕಾಗ್ತದೆ. ಅಷ್ಟೇ ಅಲ್ಲ, ಈ ಒಂದು ಕನ್ನಡಕ್ಕಾಗಿ ಶ್ರಮಿಸಿದಂತಹ ಮಹಾನ್ ವ್ಯಕ್ತಿಗಳ ನೆನಪಿಸಲೇಬೇಕು. ಆದರೆ ಸಮಯ ಅಭಾವ, ಎರಡೆರಡು ಒಂದು ನಿಮಿಷದಲ್ಲಿ ಹೇಳಬೇಕಾದ್ರೆ, ನಮ್ಮದು ಚಲುವು ಕನ್ನಡ ನಾಡು, ಸರ್ವ ಧರ್ಮಗಳ ಸಮನ್ವಯ ಸಾರುವ ಸಿರಿನಾಡು, ನಿಸರ್ಗ ಸೌಂದರ್ಯಕ್ಕೆ ಹೆಸರಾದ ಗಂಧದ ನಾಡು, ಸದಾಭಿಮಾನದ ಗೂಡು, ಸಂಗೀತ, ಸಾಹಿತ್ಯ, ಸಂಸ್ಕೃತಿಗಳ ತವರೂರು, ಎದೆ ತುಂಬಿ ಹರಿಯುವ ಕೃಷ್ಣ, ಕಾವೇರಿ ಮೊದಲಾದ ನದಿಗಳು, ಕಪ್ಪು ಮಣ್ಣಿನಲ್ಲಿ ಕಂಗೊಳಿಸುವ ವೈವಿಧ್ಯಮಯ ಸಿರಿಧಾನ್ಯಗಳ ಬೆಳೆಗಳು, ಮುಗಿಲಿಗೆ ಮುತ್ತಿಡುವ ಸಹ್ಯಾದ್ರಿ ಬೆಟ್ಟಗಳ ಸಾಲುಗಳು, ವಿಪುಲ ಅರಣ್ಯ ಸಂಪತ್ತು, ಶಿಲ್ಪಕಲೆಯಿಂದ ಕೂಡಿದ ಪ್ರೇಕ್ಷಣೀಯ ತಾಣಗಳಿಗೆ ಹೆಸರಾದ ನಾಡು ನಮ್ಮ ನಾಡು, ಕನ್ನಡ ನಾಡು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಅಶೋಕ್ ಬಸಣ್ಣವರ್ ಸರ್ ಅವರು.
ಈ ಒಂದು ಹಿನ್ನೆಲೆಯಲ್ಲಿ ಮಾತನಾಡಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ.